ಈಗ ನಿನ್ನ ಮಜಲು ತುಂಬಿತ್ ನೋಡು. ಮೊದಲನೇ ಸಂದ ಯಾಕೋ ಒಂದ್ ಸ್ವಲ್ಪ ಸಡ್ಲು ಬಿಟ್ಟಿದಳವಿ. ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಬಸ್ತವಾಡ ವಾಸಿಕಾನ ಜಾತ್ರೆಯಾಗ ಅಂಬಿಕಾ ಹಾಡ್ಯಾಳಪ್ಪ ಅಂತ ಕೇಳಿದ್ರ ನಾಳೆ ಯೂಟ್ಯೂಬ್ದಾಗ ಲಕ್ಷ ಅಲ್ಲ ಎರಡೆರಡು ಲಕ್ಷ ಗಂಟ್ಲೆ ಅಫ್ಜಲ್ಪುರ್ ಪುಂಡ್ಲಿಕ್ಕೆ ಹೆಂಗ ಓಡಿತ್ಲ ಹಂಗವಿ ನಿನ್ನ ನಾಡು ಓಡ್ತತಿ ಓಡ್ತತಿ.
ಹಲೋ ಹಲೋ ಹಲೋ
ಯಾಕಂತ ಕೇಳಿದ್ರ ಬಂಜ್ ಅಂತಕ್ಕಂಥ ಶಬ್ದ ಬಹಳ ಕೆಟ್ಟ ಹೆಣ್ಮಕ್ಳಿಗೆ. ಯಾಕಂತ ಕೇಳಿದ್ರ ಒಟ್ಟಿದ ಬಣವಿ ನೋಡಬಾರ್ದಂತ, ಒಟ್ಟಿದ ಕುಳುವಾನ್ ನೋಡಬಾರ್ದಂತ, ಬಂಜ್ ಅಂತಕ್ಕಂಥದ್ದು ಹೆಣ್ಮಗಳ ಮಾರಿ ನೋಡಬಾರ್ದಂತ ಶಾಸ್ತ್ರದ. ಹಂಗ ಸುರಮದೇವಿ ಹೊಟ್ಟಿಲೆ ಏನಪ್ಪಾ ಅಂತ ಕೇಳಿದ್ರೆ ಮಕ್ಕಳು ಹುಟ್ಟಬೇಕಾದ್ರೆ ಎಷ್ಟೋ ದಿನ ಹೋಯ್ತು. ತಂದ ಬರಮದೇವರ ತಾಯಿ ಸುರಮದೇವಿ ಕಂದ ಲಿಂಗ ವೀರಾನ್ ಹುಟ್ಟಬೇಕಾದ್ರ ಎಷ್ಟೆಷ್ಟೋ ಕಾಲ ತಪಸ್ಸನ್ನು ಮಾಡಿ ತಪಸ್ಸನ್ನು ಮಾಡಿ ಕಡಿಗಿ ಲಿಂಗ ಬೀರಾನ ದೇವರನ್ನ ಯಾವ ಪ್ರಕಾರ ಹಡದಳು ಅಂತಕ್ಕಂಥದ್ದನ್ನ ಬಂಜಿ ಅಂತಕ್ಕಂಥ ಶಬ್ದ ಹೆಂಗ ಬೈಲಾತು ಅಂತಕ್ಕಂಥ ಹಾಡನ್ನ ಬಹಳ ಮಾರ್ಮಿಕವಾಗಿ ಸುಂದರವಾಗಿ ನಮ್ಮ ಯಾರು ಹಾಡಿದ್ರ ಅಂತ ಕೇಳಿದ್ರ ಅದಕ್ಕೆ ಹೇಳ್ತೀವಿ, ಇಂಡಿ ಹುಲಿ ಗಂಡುಗಲಿ ಇಂಡಿ ಜಟ್ಯಪ್ಪ ತಿದ್ದ ಸರ್. ಆ ಇಂಡಿ ಜಟ್ಯಪ್ಪನ ತಾಲೂಕದಕ್ಕೆ ಯಾರಂತ ಕೇಳಿದ್ರ ಇವತ್ತ ನಮ್ಮ ಅಂಬಿಕಾ ಹಲಸಂಗಿ ಅಂತಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ಅಂಬಿಕಾ ಹೌದು.
ಅದ ಇಂಡಿ ತಾಲೂಕನ್ನ ಈಗ ಏನಾಗೈತೆ ಅಂತ ಕೇಳಿದ್ರ ಚಡಚಣ ಆಗ್ಯದ.
ಹೌದು.
ಈಗ ಏನಾಗೈತಿಪ್ಪ ಅಂತ ಕೇಳಿದ್ರೆ ಚಡಚಣ ಆಗ್ಯದ. ಚಡಚಣ ಎದಕ್ಕೆ ಸ್ಟ್ಯಾಂಡರ್ಡ್ ಐತೆ ಅಂತ ಕೇಳಿದ್ರ ನಿಮಗೆಲ್ಲ ಗೊತ್ತದ, ಹಜಾರ ಟೆಕ್ಸ್ಟೈಲ ಅರಿವಿಗಿ ಚಡಚಣ ಎದಕ್ಕೈತೆ ಅಂತ ಕೇಳಿದ್ರ ಸಾರಿಗೆ ಚಡಚಣ ಬಹಳ ಶ್ರೇಷ್ಠ ಅದ. ಸಾರಿ ಊರಿನಿಂದ ಬಂದೀವ ನೀ ಹೆಣ್ಮಗಳ, ಬಹಳ ಚಂದ ಹಾಡಿದಿ, ಬಹಳ ಸುಂದರವಾಗಿ ಹಾಡಿದಳು.
ಹೌದು. ಇನ್ನೊಂದಕ್ಕೆ ಗುರುಗಳು ಇನ್ನೊಂದಕ್ಕೆ ಶ್ರೇಷ್ಠ ಐತ್ರಿ.
ಎದಕ್ಕಂತ ಹೇಳ್ರಲ್ಲ,
ಅದು ಭೀಮಾ ತೀರ ಅತ್ತಾರ ನೋಡ್ರಿ.
ಅದಕ್ಕೆ ಭೀಮಾ ತೀರದ ಯಾಕಂತ ಕೇಳಿದ್ರೆ ಅದು ಅದು ಇರುದನ ಆ ನಾಡಿನ ಮೇಲೆ ಅದ ಸರ್. ಅದಕ್ಕೆ ಎಲ್ಲಕ್ಕೂ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ಪದ್ಯವನ್ನ ಹಾಡಿ ಎಲ್ಲರನ್ನ ರಂಜಿಸಲು.
ಹೌದು. ಏಕ ಮಾರ್ದೋ ತಗೊಡ
ತಳಗ್ ಹೋದಾಗ ನೋಡ್ಬೇಕು ಈ ಅಣ್ಣಗಳ ಏನ ಕೈತಾಳ ಬಿಡಿ ಅವ್ರ ಇಬ್ರು ಹೆಸರು ಹೇಳಪ್ಪ,
ಮಲ್ಲೋ ಅನಿಲ್ ರೀ.
ಮಲ್ಲು ಮತ್ತು ಅನಿಲ. ಮಲ್ಲು ಅನಿಲ ಮೊದಲನೇ ಸಂದಿಗೆ ಯಾಕೆ ಬಾರಿಸ್ಲಿಲ್ಲ ಗೊತ್ತಿಲ್ಲ. ಆಚೆ ಕಡೆ ಪ್ರಭಾವತಿ ಯಾವಾಗ ಏರ್ಮಾರ ಬಂದಳ ಇನ್ನು ನಮ್ಮದು ನಿತ್ತಂದ್ರಿ ಇವ್ರು, ಇನ್ನು ಸಡ್ಲು ಬಿಟ್ರೆ ಪ್ರಭಾವತಿ ಮ್ಯಾಲ ಹೋಗ್ತಾಳ.
ಹೌದು.
ಮತ್ತೊಂದ್ ಸ್ಟೆಪ್ ಅದಕ್ಕೆ ಯಾವಾಗ ಎದುರು ಮಲ್ಲು ಅನಿಲ, ಮಲ್ಲು ಅನಿಲ ಮತ್ತ ಅಂಬಿಕಾ ಅಗ್ದಿ ಸೂಪರ್ ಆಗಿ ಹಾಡ ಹಾಡ್ಯಾರಿಲ್ಲ ರಮಣ. ಹಿಂಗ ಹಾಡಿದ್ರಲ್ಲ ಹಾಡ ಹೌದು ಹೌದು ಅನ್ನುವಂಗ ಏನ್ ಮಾಡಿದ್ರ ಅಂತ ಕೇಳಿದ್ರೆ ಹಾಡನ್ನ ಹಾಡಿದ್ದಾರೆ. ಇವತ್ತ ನಮ್ಮ ಯೂಟ್ಯೂಬ್ದವ್ರು ಬಹುಶಃ ನಮ್ಮ ಹಾಲಪ್ಪ ತಗೋ ತಗೊಂಡ್ ತಿರುಗಾಡ್ತಿದ್ದ, ತಿರುಗಾಡ ಮುಂದೆ ವಾಯರ್ ಅಡ್ಡ ಬಂದೈತಿ ಅನ್ನೋದು ಹಾಲಪ್ಪ ಗೊತ್ತಿಲ್ಲ, ಹಂಗ ಲಕ್ಸ್ ಕೊಟ್ಟಾರ ಹಾಡಿನ ಕಡೆ.
ಹಾಲಪ್ಪ
ಬಹುಶಃ ಯೂಟ್ಯೂಬ್ದವ್ರು ಇಟ್ಟು ಲಕ್ಸ್ ಕೊಟ್ಟು ವಿಡಿಯೋ ಮಾಡಿದ್ ಎಲ್ಲಿ ನೋಡೇನ ಅಂತ ಕೇಳ ಅದು ಬಸ್ತವಾಡ ವಾಸಿಕಾನ ಅಂಬಿಕಾನ ಹಾಡಿಕೆ ಅಂತ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಏನ ಡಗ್ಗ ಡಗ್ಗದ ಹೆಸರು ಹೇಳ್ತಂಗಿ ಮಾಳಪ್ಪ.
ಮಾಳಪ್ಪ ರೀ.
ಅವ ಮಾಳಿಗ್ರ ಹುಲಿಜಂತಿ ಮಾಳಿಗ್ರಯ ಹೆಂಗ ನೋಡಪ್ಪ ಅಂತ ಕೇಳಿದ್ರ ಹುಲಿ ಹಾಲ ತರಾಕ ನಿಂಬ್ಯಾಳ ಗುಡ್ಡಕ್ಕೆ ಭಕ್ತಿದಿಂದ ಹೋಗಿದ್ಲ. ಕೈಯಾಗ ಕಂಚಿನ ಗಿಂಡಿ ಹೆಗಲಿ ಮ್ಯಾಲ ಕಂಬಳಿ ಬಗಲಿಗೆ ಬಂಡಾರ್ ಚೀಲ ಹಿಡ್ಕೊಂಡು ಹೊಂಟ್ರ ಹುಲಿ ಹುಲಿ ತಾನಾಗೆ ಬಂದು ಗಪ್ ನಿತ್ತತ್ ಮಾಳಿಗರಾಯನ ಭಕ್ತಿಗೆ ಎಟ್ಟು ಹಿಂಡತಿ ಹಿಂಡಕೋ ಅಂತ ಹೇಳಿ ಹುಲಿ ಹಾಲ ತಂದ ಏನ್ ಮಾಡಿದಂತ ಗುರುವಿ ಗುಣಿಸಿ ಹುಲಿಜಂತಿ ಅನಿಸಿದಂತಕ್ಕಂಥ ಮಾತನ್ನ ನಮ್ಮ ಮಲ್ಲು ಮಾಸ್ತರ್ ಆಗ ಹೇಳ್ಯಾರ.
ಹೌದು. ಹಾ ಹೌದು.
ತಮ್ಮ ಒಂದ ಕಡೆ ಹಾಕಿದ್ರೆ ಯಾಕೋ ಬಂಗಾರದ ಅದಕ್ಕಿರ್ಲಿ. ಯಾಕಂದ್ರೆ ಮೊನ್ನೆ ಅಲ್ಲಿ ಬಸ್ಸು ಸಂಜೆ ಅಂತ ಬಂದಿದ್ರು ಮಹೇಶ್ ತಮ್ಮನವ್ರು ಇದ್ರೊಳಗೆ, ಯಾಕೋ ಬಸ್ಸೈ ಒಂದ ಕಡೆ ಹಾಕಿದೇನಿ ಸರ್, ಒಂದ ಮಾಡ್ಕೊಂಡೇನೆ ನಾವು. ಯಾಕೋ ತಮ್ಮ ಮಗಲಾಗದ ಇನ್ನೊಂದು ನೋಡ್ಬೇಕತ್ತೇನ ಇನ್ನೇ, ಅದಕ್ಕೆ ಹಂಗಿರ್ತದ. ಇರ್ಲಿ ಇವಾಗ ಯಾಕಂದ್ರ ಅವ್ರ ಆಯ್ ಭಕ್ತಿದಿಂದ ಒಂದ ಮಾಡ್ಸಾಳ. ತಮ್ಮ ಏ ಬಿರು ಹೇಳಿಬಿಡಪ್ಪ ಇನ್ನೊಮ್ಮೆ ಹೋದಾಗ ಗಂಟೆ ಸರಿ ಹಿಂಗ ಅನ್ನಕತ್ರಿ ಯವ್ವ ಇನ್ನೊಂದು ಮಾಡ್ಸಿವ ಈಚೆ ಕಡೆ ಒಂದು ಕಿವಿ ಆಗತ್ತೆ ಹೇಳಿ ಯಾಕಿರ್ಲಿ.
ಹೋರಿ ಹೇಳೋಣ ರೀ. ಆಯ್ತು ಆಯ್ತು.
ಯಾಕಂದ್ರೆ ಬಹಳ ಸುಂದರವಾಗಿ ಡಗ್ಗ ಬಾರಿಸ್ತಕ್ಕಂಥ ಒಬ್ಬ ಒಳ್ಳೆಯ ಕಲಾವಿದ ಮಾಳಪ್ಪಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಯಾಕಂತ ಕೇಳಿ ಇವ್ರು ಎರಡು ಹೆಂಗದ ಅಂದ್ರೆ ಟೀಮ್ ಇವ ತಾಳ್ಮೆಟ್ನ್ಯಾಗ ಭಾಳ ಗಚ್ಚದಾರ. ಪದ್ಯ ಸ್ಪಷ್ಟವಾಗಿ ತಿಳಿತಾವ್ ಸರ್. ನಾವು ಭಾಳ ಕಡೆ ಮ್ಯಾಳಗಳನ್ನ ನೋಡಿವಿ, ಪದ್ಯ ಸ್ಪ ದಡ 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 ಬಡಿದ್ರಿಂದ ಹಾಡು ಕ್ಲಿಯರ್ ಕೇಳೋದಿಲ್ಲ.
ಹೌದು
ಎಷ್ಟು ಬೇಕೋ ಅಷ್ಟ ಡೋಳ ಬಾರಿಸ್ತಕ್ಕಂಥ ಒಬ್ಬ ಒಳ್ಳೆಯ ಕಲಾವಿದ ನಮ್ಮ ಬೀರಪ್ಪನಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್. ಯಾಕಂದ್ರೆ ಸುಮಾರಾಗಿ ಒಂದು ಹತ್ತು ಹದಿನೈದು ವರ್ಷ ಆತು. ಹೆಂಗ್ರಿ ಆಕಾಶ ಅವ್ರು, ಹತ್ತು ಹದಿನೈದು ವರ್ಷ ಆತು ಆಕಾಶ.
ಹೌದು ಹೌದು
ಈ ಬೀರಪ್ಪನಿಗಿಂತನೂ ಒಂದ್ ಸ್ವಲ್ಪ ಸೀನಿಯರ್ ಯಾರಂದ್ರೆ ನಮ್ಮ ಆಕಾಶ.
ಹೌದು
ಇವರೆಲ್ಲ ರಾಮು ಇವ್ರ ಒಂದು ಹತ್ತು ಹದಿನೈದು ವರ್ಷ ಆಯ್ತು ನಾವು ನೋಡ್ಲಕತ್ತೀವಿ. ಮಾಳಪ್ಪ ನಿಮ್ಮನ್ನೆಲ್ಲ ಭಾಳ ಒಳ್ಳೆ ಕಾರ್ಯ ಮಾಡಿರಿ ಮತ್ತು ಒಳ್ಳೆಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ನಿಮ್ಮ ಕೈಯಾಗ ಸಿಕ್ಕಾರ. ಈ ವಿದ್ಯಾರ್ಥಿಗಳನ್ನ ಆಕಾಶದ ಎತ್ತರಕ್ಕೆ ಬೆಳೆಸ್ತಕ್ಕಂಥ ಕೆಲಸ ಯಾರು ಮಾಡ್ಬೇಕಂತ ಕೇಳ್ರೆ ಮಾಳಪ್ಪ ನೀನು ಮಾಡ್ಬೇಕು, ಬೀರಣ್ಣ ನೀನು ಮಾಡ್ಬೇಕು.
ಹಾಂ ರೀ.
ಎನ್ ಹುಡುಗರಪ್ಪ ಅಂತ ಕೇಳಿದ್ರೆ ಮೂರು ಮಂದಿ ಒಂದ ಮನ್ಯಾಗ ಅಕ್ಕ ತಂಗ್ಯಾರ. ಅಕ್ಕ ತಂಗ್ಯಾರ ಹಾಡೋದು ಭಾಳ ಕಡಿಮೆ ವಿಶೇಷ. ನೀವು ಅಂತಂಬ್ರಿ ಇರ್ಲಿ, ಅಕ್ಕ ತಂಗ್ಯಾರ ಹಾಡೋದು ಭಾಳ ಕಡಿಮೆ. ಅಂಥದ್ರೊಳಗೆ ಭಾಳ ಪದ್ಯವನ್ನು ಮಾರ್ಮಿಕವಾಗಿ ಸುಂದರವಾಗಿ ಹಾಡಿದ್ರಿ. ಇನ್ನು ನಮ್ಗೆ ಹೊಸ್ತಾದ ಮಲ್ಲು ಹೊಸ್ತಾದ ಬಂದು ಹೆಂಗ ಸರಿಸಾಟಿಯಾಗಿ ಪದ್ಯವನ್ನ ಹಾಡ್ಯಾರ, ಹೆಂಗ್ಯಾಂಗ ಮಾತಾಡ್ಯಾನಲ್ಲ ಆಚೆ ಕಡೆ ನಮ್ಮ ಹೊಸ್ತಾದ ಪಿಂಟು ಮಾಸ್ತರ್ ಏನು ಮಾತಾಡ್ಯಾನ, ಆ ಮಾತಿಗೆ ಮಾತು ಕೊಟ್ಟು ಮುರಿದ ಹತ್ತು ಹದಿನೈದು ನಿಮಿಷದಾಗ ನಿನ್ನ ವಿವರಣೆ ಸ್ಪಷ್ಟವಾಗಿ ಆಗಬೇಕು. ಹೆಂಗ ಮಾಡ್ತಾನಲ್ಲ ಇಟ್ಟೆ ಅವ್ರು ಬರಬರಿ ಐತಿಲ್ರಿ, ನಾಳೆ ಐತಿ ನಿನ್ ದಿನ ಎಲ್ಲ ಅದು ನೋಡೋಣ ನಾಳಿಂದ ನಾಳೆ. ಈಗ ಯಥಾ ಪ್ರಕಾರವಾಗಿ ಯಾಕೆ ನಾ ಮಾತಾಡಕ್ ಬನ್ನಿ ಅಂದ್ರೆ ಅವಿ ತಳಗ್ ಹೋಗಿ ನಿತ್ತು ಕುಣದಾಡಿ ಹಾಡಿ ಬಂದಿದ್ಳು. ರೆಸ್ಟ್ ಸಿಗೋದಕ್ಕಾಗಿ ಒಂದು ಐದು ನಿಮಿಷ ಮಾತಾಡೀನಿ. ಅವಿ ಮಾರ್ಗ ಹಾಡಿದ್ರೆ ನಿನ್ನ ಮುಂದೆ ಹೇಳ್ತಾನ ಹೆಂಗ್ ಹಾಡ್ಬೇಕು ಗೊತ್ತೈತೇನು? ಆಲಕ್ಕನೂರು ಕುದುರೆ ಕುಣಿತ ಹೆಚ್ಚ ತಾಕದಿನ ತಾಕದಿನ ಆಗ್ಬೇಕು. ಅವನವನು ಇನ್ನೊಮ್ಮೆ ಅಂದು ಈ ಭಾಗದ ಒಳಗ ಅಂಬಿಕಾನಂಗ ಮಾರ್ಗ ಯಾರು ಹಾಡಿಲ್ಲ ಅಂತ ಸುದ್ದಿ ಸಾರಬೇಕು. ಹಂಗ ನಿನ್ನ ಹಾಡಿಕೆ ಆಗ್ಬೇಕು. ಓಕೆ, ಹಚ್ಚ ಮಾರ್ಗ ನೋಡೋಣ ಹೋಗ್ಲಿ.
ಯಾವ್ದು ಏ ಸ್ಟಾರ್ಟ್ ಏ ಬರಪ್ಪ.